ಹೆಚ್ಚು ಶುಂಠಿ ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ದೃಷ್ಟಿ ನಿವಾರಣೆ, ಆಪ್ಷನ್ ಬಿ ಹೃದಯಾಘಾತ, ಆಪ್ಷನ್ ಸಿ ಮಲಬದ್ಧತೆ, ಆಪ್ಷನ್ ಡಿ ಶುಗರ್ ಬರದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯಾಘಾತ. ಗರ್ಭಿಣಿಯರು ಮಾವಿನ ಹಣ್ಣು ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ಬಲಶಾಲಿ ಮಗು, ಆಪ್ಷನ್ ಬಿ ಬೆಳ್ಳಗೆ ಹುಟ್ಟುತ್ತಾರೆ, ಆಪ್ಷನ್ ಸಿ ಮಗುವಿನ ಪ್ರಮಾದ, ಆಪ್ಷನ್ ಡಿ ತೆಳ್ಳಗೆ ಹುಟ್ಟುತ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬಲಶಾಲಿ ಮಗು. ಸ್ನಾನ ಮಾಡುವಾಗ ಮೊದಲು ಯಾವ ಭಾಗದಿಂದ ಪ್ರಾರಂಭಿಸಿದರೆ ಆಯಸ್ಸು ಹೆಚ್ಚಾಗುತ್ತದೆ? ಆಪ್ಷನ್ ಎ ತಲೆ ಭಾಗ, ಆಪ್ಷನ್ ಬಿ ಎಡಭಾಗ, ಆಪ್ಷನ್ ಸಿ ಕೈಗಳು, ಆಪ್ಷನ್ ಡಿ ಕಾಲುಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಲುಗಳು. ಅನ್ನ ತಿಂದ ತಕ್ಷಣ ಯಾವ ಪಾನೀಯ ಮನುಷ್ಯನ ಆರೋಗ್ಯಕ್ಕೆ ಒಳ್ಳೆಯದಲ್ಲ? Option A tea coffee, option B ನೀರು, option C cool drinks, option D ಹಾಲು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಟೀ ಕಾಫಿ. ಶೀತ ಮತ್ತು ಕೆಮ್ಮನ್ನು ತ್ವರಿತವಾಗಿ ಕಡಿಮೆ ಮಾಡಲು ಏನು ತೆಗೆದುಕೊಳ್ಳಬೇಕು? ಆಪ್ಷನ್ ಎ ಅರಿಶಿನ ಹಾಲು, option B Tulasi tea, option C ಅಲ್ಲದ ಟೀ, ಆಪ್ಷನ್ ಡಿ ಮೆಣಸಿನ ಹಾಲು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಲ್ಲದ ಟೀ. ರಾಷ್ಟ್ರಗೀತೆಯನ್ನು ಎಷ್ಟು ಸೆಕೆಂಡುಗಳಲ್ಲಿ ಹಾಡಬೇಕು? Option A 42 second, option B 52 second, option C 62 second, option D 30 second. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 52 ಸೆಕೆಂಡ್. ಇಲಿಗಳನ್ನು ಕೊಲ್ಲಲು ಯಾವ ಪದಾರ್ಥ ಬಳಸುತ್ತಾರೆ? ಆಪ್ಷನ್ ಎ ಕಪ್ಪು ರಂಜಕ, ಆಪ್ಷನ್ ಬಿ ಕೆಂಪು ರಂಜಕ, ಆಪ್ಷನ್ ಸಿ ಹಸಿರು ರಂಜಕ, ಆಪ್ಷನ್ ಡಿ ಬಿಳಿ ರಂಜಕ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಬಿಳಿ ರಂಜಕ. ಭೂಮಿ ಗುಂಡಾಗಿದೆ ಎಂದು ಮೊದಲು ಹೇಳಿದವರು ಯಾರು? Option A Aristotle, option B Ptolemy, option C Edwin, option D Copernicus. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅರಿಸ್ಟಾಟಲ್. ಯಾವ ದೇಶವು ಹಾಕಿ ವಿಶ್ವಕಪ್ ಅನ್ನು ಅತಿ ಹೆಚ್ಚು ಬಾರಿ ಗೆದ್ದಿದೆ? Option A Bharat, option B Australia, option C Pakistan, option D Germany. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪಾಕಿಸ್ತಾನ. ತಂಜಾವೂರು ವೀಣೆಯನ್ನು ಯಾವ ಮರದ ಕಟ್ಟಿಗೆಯಿಂದ ತಯಾರಿಸಲಾಗುತ್ತದೆ? ಆಪ್ಷನ್ ಎ ಹಲಸಿನ ಮರ, ಆಪ್ಷನ್ ಬಿ ಬೇವಿನ ಮರ, ಆಪ್ಷನ್ ಸಿ ಬನ್ನಿ ಮರ, ಆಪ್ಷನ್ ಡಿ ಆಲದ ಮರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹಲಸಿನ ಮರ.